ಸನ್ಮಾನ್ಯ ಸಭಾಧ್ಯಕ್ಷರೇ, ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಖಾತೆಗಳ ಮೂಲಕ ಫೇಕ್ ನ್ಯೂಸ್ಗಳನ್ನು ಹರಡುವವರ ವಿರುದ್ಧ ರಾಜ್ಯ ಸರ್ಕಾರ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳುವ ಬಗ್ಗೆ ಸನ್ಮಾನ್ಯ ಗೃಹ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ.
ಸ್ಪೀಕರ್ ಯಾರು? ಓಕೆ, ಉತ್ತರ ಇದೆ. ಓಕೆ,
ಅಧ್ಯಕ್ಷರೇ, ಏನು ಹರೀಶ್ ಪೂಂಜಾರ್ ಅವರು ಈ ಗಮನ ಸೆಳೆದಿದ್ದಾರೆ, ಅದಕ್ಕೆ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಇನ್ನೇನಾದರೂ ಬೇರೆ ಏನಾದರೂ ಕೇಳಬೇಕು ಅಂತಿದ್ರೆ ಕೇಳಬಹುದು.
ಸರಿ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಗೃಹ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಸುಮಾರು 11 ಜಿಲ್ಲೆಗಳಲ್ಲಿ 155 ಪ್ರಕರಣಗಳು ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯ ಒಳ ಅರ್ಥ ಇಷ್ಟೇ, ಇದನ್ನು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಭಾಜಪಾ ಇರ್ಬೋದು, ಈ ಎಲ್ಲ ಶಾಸಕರುಗಳ ಮತ್ತು ಸಾಮಾಜಿಕ ವ್ಯವಸ್ಥೆಯ ತಳಹದಿಯಲ್ಲಿ ಸಮಾಜವನ್ನು ತಪ್ಪು ದಾರಿಗೆ ಕೊಂಡೋಗ್ತಕ್ಕಂಥ ಪ್ರಕರಣಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇರ್ತಕ್ಕಂಥದ್ದು.
ಆ ವಿಪ್ ಎಲ್ಲಿ ಒಂದು
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಒದಗಿಸಿದ್ದಾರೆ. ಆ ಉತ್ತರದಲ್ಲಿ ಸುಮಾರು 11 ಜಿಲ್ಲೆಗಳಲ್ಲಿ 155 ಪ್ರಕರಣಗಳು ದಾಖಲಾಗಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳಿರ್ತಕ್ಕಂಥ ಪ್ರಶ್ನೆಯ ಒಳ ಅರ್ಥ ಇಷ್ಟು ಇರ್ತಕ್ಕಂಥದ್ದು ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸಾಮಾಜಿಕವಾಗಿರ್ತಕ್ಕಂಥ ಸ್ವಾಸ್ಥ್ಯವನ್ನು ಕಳೆಯತಕ್ಕಂಥ ವ್ಯವಸ್ಥೆಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಅದು ಇರ್ರೆಸ್ಪೆಕ್ಟಿವ್ ಪಾರ್ಟಿ ಇರ್ಬೋದು ಮತ್ತೆ ವ್ಯಕ್ತಿಗಳಿರ್ಬೋದು. ಆಧಾರಿತವಾಗಿ ನಾನು ನಿಮಗೆ ಕನ್ನಡಪ್ರಭದಲ್ಲಿ ಒಂದು ಬಂದಿರತಕ್ಕಂಥದ್ದು, CM ಹೆಸರಿನಲ್ಲಿ ನಕಲಿ ಟ್ವಿಟರ್ ಖಾತೆ, ಮಾಧ್ಯಮ ಸಲಹೆಗಾರರಿಂದ ದೂರು. ಒಂದು CM ಅನ್ನು ಸಹ ಇವೊಂದು ನಕಲಿ ಖಾತೆಗಳು ಬಿಡ್ಲಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆಯ ವಿಜಯವಾಣಿಯಲ್ಲಿ ಬಂದಿರತಕ್ಕಂಥದ್ದು ADGP Hariharan ಹೆಸರಿನಲ್ಲಿ ಫೇಸ್ಬುಕ್ ನಲ್ಲಿ ನಕಲಿ ಖಾತೆ. ಈ ರೀತಿ ಯಾರ್ಯಾರು ಸಮಾಜದಲ್ಲಿ ಎಲ್ಲಿವರೆಗೆ ಅಂತ ಹೇಳಿದ್ರೆ, ರಾಜ್ಯಪಾಲರ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆ ಎನ್ನುವಂಥದ್ದು ಸಹ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಇದು ಎಲ್ಲಿವರೆಗೆ ಮುಟ್ಟಿದೆ ಅಂತ ಹೇಳಿದ್ರೆ, ಕಳೆದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಅರಗ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿದ್ದಾಗ ನಾನು ಒಂದು ಸುಮಾರು 14 ನಕಲಿ ಫೇಸ್ಬುಕ್ಗಳ ಖಾತೆಗಳನ್ನು ಅವರಿಗೆ ಕೊಟ್ಟು ಅಲ್ಲಿಂದ ಸಿಒಡಿಗೆ ಅದನ್ನು ವರ್ಗಾಯಿಸಿದ್ರು. ಸಿಒಡಿನಲ್ಲಿ ತನಿಖೆ ಎಲ್ಲ ಪ್ರಗತಿಯಲ್ಲಿತ್ತು. ಕಡೆಗೆ ಆ 14 ಫೇಸ್ಬುಕ್ ನಲ್ಲಿರ್ತಕ್ಕಂಥ ಸಿಮ್ ಕಾರ್ಡ್ ಎಲ್ಲಿದ್ದು ಅಂತ ಹೇಳಿದ್ರೆ, ಬೆಂಗಳೂರು ನಗರದ ಒಂದು ಸ್ಲಮ್ಮಿನಲ್ಲಿರ್ತಕ್ಕಂಥವರ ಹೆಸರು ಬಂತು. ಆದ್ರೆ ಸಿಒಡಿ ಅವರು ಮತ್ತೆ ಅದನ್ನು ಫೇಸ್ಬುಕ್ಗೆ, ವಾಟ್ಸಪ್ನ ಅಧಿಕೃತವಾಗಿರ್ತಕ್ಕಂಥ ಕಂಪನಿಗೆ ಅದು ಯಾವ ಮೊಬೈಲ್ನಲ್ಲಿ ಬಳಕೆ ಆಗ್ತದೆ ಅನ್ನುವಂಥ ವರದಿಯನ್ನು ಕೇಳಿದಾಗ ಇವತ್ತಿನವರೆಗೂ ಸಿಒಡಿಗೆ ಆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ಗಳಿರ್ಬೋದು, ಟ್ವಿಟರ್ಗಳ ಕಂಪನಿಗಳು ಅದನ್ನು ಒದಗಿಸ್ತಾ ಇಲ್ಲ. ನಂದು ವಿನಂತಿ ಇಷ್ಟೇ ಸರ್ಕಾರಕ್ಕೆ, ನಕಲಿ ಫೇಸ್ಬುಕ್ಗಳ ಹಾವಳಿಯನ್ನು ತಪ್ಪಿಸಬೇಕಾದ್ರೆ ಕೇವಲ ಮೊಕದ್ದಮೆ ಒಂದು ಮಾತ್ರ ದಾರಿಯಲ್ಲ, ಈ ಕಂಪನಿಗಳನ್ನು ಹಿಡಿತಕ್ಕೆ ತರತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಸರ್ಕಾರದ ಪೊಲೀಸ್ ಇಲಾಖೆ ಮೂಲಕ, ಸಿಒಡಿ ಇಲಾಖೆ ಮೂಲಕ ಏನು ನಕಲಿ ಫೇಸ್ಬುಕ್ಗಳ ಏನು ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಮೊಬೈಲ್ ನಂಬರ್ ಮತ್ತು ಆ ಮೊಬೈಲ್ ಯಾರು ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚಿದ್ರೆ ಈ ನಕಲಿ ಫೇಸ್ಬುಕ್ಗಳ ನಕಲಿ ಈ ರೀತಿಯ ವ್ಯವಸ್ಥೆಗಳು ಹೋಗ್ಲಿಕ್ಕೆ ಸಾಧ್ಯ ಇದೆ.
ಓಕೆ,
ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಧರ್ಮಪತ್ನಿಯ ಫೋಟೋ ಹಾಕಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಕಲಿ ಫೇಸ್ಬುಕ್ಗಳಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಈ ರೀತಿಯ ವ್ಯವಸ್ಥಿತವಾಗಿರ್ತಕ್ಕಂಥ ತೇಜೋವಧೆ ಮಾಡ್ತಕ್ಕಂಥ ಪ್ರಕರಣಗಳು ನಡೀತಕ್ಕಂಥದ್ದು. ಇದು ಕೇವಲ ನಾನೊಬ್ಬ ಶಾಸಕನಾಗಿ ಹೇಳ್ತಾ ಇಲ್ಲ, ಈ ಸದನದ 224 ಶಾಸಕರಿಗೂ ಇದು ಅನುಭವಕ್ಕೆ ಬಂದಿದೆ.
ಎಲ್ಲ ಈಗ
ಅದರಿಂದಾಗಿ ಗಂಭೀರವಾಗಿ ಸರ್ಕಾರ ಇದನ್ನು ಪರಿಗಣಿಸಿ ಯಾವ ಮೊಬೈಲ್ನಲ್ಲಿ ಈ ನಕಲಿ ಫೇಸ್ಬುಕ್ಗಳ ಖಾತೆಗಳು ನಿರ್ವಹಣೆ ಆಗ್ತಿದೆ ಎನ್ನುವಂತ ಪತ್ತೆ ಹಚ್ಚತಕ್ಕಂಥ
ಓಕೆ.
ಈಗ ಮಾನ್ಯ ಸಭಾಧ್ಯಕ್ಷರೇ,
ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೆ ಕ್ರಮ ಕೈಗೊಳ್ಳಬೇಕೆನ್ನುವಂತ ವಿನಂತಿಯನ್ನು ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಮಾಡ್ತಾ ಇದ್ದೆ.
ಈಗ HARISH POONJA ಅವರು ಗಮನ ಸೆಳೆದಿದ್ದಾರೆ. ಯಾಕಂತ ಹೇಳಿದ್ರೆ ಮುಂದಿನ ದಿವಸಗಳಲ್ಲಿ ಈಗ ವಸ್ತುಸ್ಥಿತಿ ವರ್ತಮಾನ ಕಾಲದಲ್ಲೇ ಬೇಕಾದಷ್ಟು ಇದೆಲ್ಲ ಮಿಸ್ಯೂಸ್ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸುಳ್ಳು ಸುದ್ದಿಗಳು ಮತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಕೊಡುವಂಥದ್ದು, ಕ್ಲಾರಿಫಿಕೇಶನ್ ಕೊಡೋದಕ್ಕಿಂತ ಮುಂಚೆನೆ ಸುದ್ದಿ ಹಬ್ಬಿರ್ತದೆ. ಕ್ಲಾರಿಫಿಕೇಶನ್ ಕೊಡೋದ್ರ ಏನು ಪ್ರಯೋಜನನೇ ಆಗಲ್ಲ. ಯಾಕಂತ ಹೇಳಿದ್ರೆ ಆ ರಾಂಗ್ ಮೆಸೇಜ್ ಹೊಟ್ಟೋಗಿರ್ತದೆ ಎಲ್ಲ ಕಡೆ. ಮತ್ತೆ ಮುಂದಿನ ದಿವಸಗಳು ಇದನ್ನು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತದೆ. ಯಾಕಂದ್ರೆ ತಂತ್ರಜ್ಞಾನ ಯಾವ ರೀತಿಯಾಗಿ ಈಗ ಡೆವಲಪ್ ಆಗ್ತದೆ ಅಂತ ಹೇಳಿದ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಬೇರೆ ಬೇರೆ ಎಲ್ಲ ರೀತಿಯ ಅವರ ಧ್ವನಿಗಳನ್ನೇ ಅದನ್ನ ಡೂಪ್ಲಿಕೇಟ್ ಮಾಡುವಂಥದ್ದು, ಅವ್ರ ಮುಖಗಳನ್ನೇ ಡೂಪ್ಲಿಕೇಟ್ ಮಾಡುವಂಥದ್ದು, ಇದೆಲ್ಲ ಬಹಳಷ್ಟು ಇವತ್ತು ಈ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚೆಚ್ಚು ಆಗ್ತಾ ಇರ್ತಕ್ಕಂಥದ್ದು.
ಯಾರು ಮೀಟ್ ಯಾರು ಯಾರು ಮಂತ್ರಿ ಯಾರು?
ಅದಕ್ಕೋಸ್ಕರನೇ ಈ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಸರ್ಕಾರ ಮಾಡಿದೆ. ಎಲ್ಲ ಅಗತ್ಯ ಇರುವಂಥ ಏನು ಬೇಕಾಗಿರುವಂಥ ತಂತ್ರಜ್ಞಾನ ಮತ್ತು ಎಕ್ಸ್ಪರ್ಟ್ಸು ಅವ್ರ ಜೊತೆಲೆಲ್ಲ ಕೂಡ ಕರೆಸಿ ಚರ್ಚೆ ಮಾಡಿ ಹೇಗೆ ಇದನ್ನು ಕಂಟ್ರೋಲ್ ಮಾಡಬೇಕು. ಇಲ್ಲದೆ ಹೋದರೆ ನಾಳೆ ಮುಂದಿನ ದಿವಸಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತ ವಿಷಯ ಆಗುತ್ತೆ. ನಾಳೆ ಚುನಾವಣೆಗೆ ಹೋಗ್ತೀವಿ ನಾವು, ಚುನಾವಣೆಗೆ ಒಂದು 4 ದಿವಸ ಮುಂಚೆ ಯಾವುದೋ ಒಂದು ತಪ್ಪು ಸುದ್ದಿಯನ್ನು ಹಬ್ಬಿಸ್ಬಿಟ್ರೆ ನಾಳೆ ನಾವು ಜನರಿಗೆ ಏನಂತ ಉತ್ತರ ಕೊಡೋದು? ಸೊ ಈ ರೀತಿಯಾಗಿ ಬೇರೆ ಬೇರೆ ಅನೇಕ ಸಮಸ್ಯೆಗಳು ಬರ್ತದೆ. ಅದಕ್ಕೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಳ್ತಾ ಇದೆ. ಎಲ್ಲರೂ ಕೂಡ ವಿಶ್ವಾಸವನ್ನು ಇಟ್ಟು ಇದು ನಿಷ್ಪಕ್ಷಪಾತವಾಗಿ ಆಗ್ಬೇಕು.
ಓಕೆ.
ನಮಸ್ಕಾರ, ನಾನು ಸಂತೋಷ್ ಲಾಡ್ ಮಾತನಾಡ್ತಿರೋದು. ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು. ಅಂಥ ಒಂದು ಕಾರ್ಡನ್ನು ಜಾಸ್ತಿ ಕಂಡು ಬರ್ತಾಯಿದೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಇದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ವಿಶೇಷವಾಗಿ ಫೇಕ್ ಕಾರ್ಡ್ನ ತೆಗಿಲಿಕ್ಕೆ ಒಂದು ಅಭಿಯಾನ ಮುಂದೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಂಗಾಗಿ ತಮ್ಮ ಸಹಕಾರ ಇರಲಿ. ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ಪುನಃ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.